ಪಠ್ಯಪುಸ್ತಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜಕೀಯ ಮಾಡುತ್ತಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ ಆರೋಪಿಸಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವೇ ಕೆಲವು ವಿಚಾರಗಳು ಎಡಪಂಥೀಯರನ್ನು ಇಟ್ಕೊಂಡು ಪಠ್ಯ ಪರಿಷ್ಕರಣೆ ಮಾಡಿರುವುದು ಸರಿಯಲ್ಲ. ಇನ್ನು ಇಡೀ ದೇಶ ರಾಷ್ಟ್ರೀಯ ಪಠ್ಯಕ್ರಮ ಅನುಸರಿಸುತ್ತಿದೆ. ಇದೀಗ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪಠ್ಯ ಪರಿಷ್ಕರಣೆ ಮಾಡುವುದರ ಉದ್ದೇಶವೇನು ಎಂದು ಹೇಳಿದರು.
ಅನ್ನುವಂಥ ಪತ್ರಿಕಾ ಹೇಳಿಕೆಯನ್ನು ಸನ್ಮಾನ್ಯ ಶಿಕ್ಷಣ ಸಚಿವರು ಬಿಡುಗಡೆ ಮಾಡಿದ್ದಾರೆ. ನಾನು ತಮ್ಮ ಮೂಲಕ ಸನ್ಮಾನ್ಯ ಶಿಕ್ಷಣ ಸಚಿವರಿಗೆ ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಇಚ್ಛಿಸ್ತೇನೆ. ಕಳೆದ ವರ್ಷ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣ ಕ್ಯಾಬಿನೆಟ್ ಮೀಟಿಂಗಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಯಾವುದನ್ನು ಸೇರಿಸಬೇಕು, ಯಾವುದನ್ನು ತೆಗಿಬೇಕು ಅಂಥೇಳಿ ಪ್ರಥಮ ಬಾರಿಗೆ ಪಠ್ಯಪುಸ್ತಕವನ್ನು ರಾಜಕೀಕರಣಗೊಳಿಸಿರೋ ಅಪಖ್ಯಾತಿಯನ್ನು ಇವರು ಹೊಂದಿದ್ರು. 9 ಪಾಠಗಳು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ, 9 ಪಾಠಗಳು ಸೋಷಿಯಲ್ ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಠ್ಯಪುಸ್ತಕದ ಪರಿಷ್ಕರಣೆಯನ್ನು ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಕ್ಯಾಬಿನೆಟಿಗೆ ತೆಗೆದುಕೊಂಡು ಹೋಗಿ ನಿರ್ಣಯವನ್ನು ಮಾಡುವಂಥ ಕೆಲಸ ಮಾಡಿತ್ತು. ಆ ನಿರ್ಣಯ ಆಗಿ ಇನ್ನೂ 9 ತಿಂಗಳಾಗಿಲ್ಲ. ಈಗ ಮತ್ತೊಮ್ಮೆ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿರುವಂಥ ಸನ್ಮಾನ್ಯ ಶಿಕ್ಷಣ ಸಚಿವರು, ನಾವು ಒಂದು ಸಮಿತಿಯನ್ನು ನೇಮಕ ಮಾಡಿದ್ವಿ, ಆ ಸಮಿತಿಯ ವರದಿ ಆಧಾರದ ಮೇಲೆ ಪಠ್ಯಪುಸ್ತಕದಲ್ಲಿ ಬದಲಾವಣೆಯನ್ನು ಮಾಡ್ತಿದ್ದೀವಿ, ಹಲವಾರು ಸಂಗತಿಗಳನ್ನು ಕೈಬಿಟ್ಟು 10 ಹಲವಾರು ಸಂಗತಿಗಳನ್ನು ಸೇರಿಸ್ತಿದ್ದೀವಿ ಅಂತ ಹೇಳಿದ್ದಾರೆ ಹೊರತಾಗಿ ಸ್ಪಷ್ಟವಾಗಿ ಯಾವ ವಿಷಯಗಳನ್ನು ತೆಗೆದು ಹಾಕಲಾಗ್ತಾ ಇದೆ, ಯಾವ ವಿಷಯಗಳನ್ನು ನಾವು ಹೊಸದಾಗಿ ಸೇರಿಸ್ತಿದ್ದೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿಲ್ಲ. ನಾನು ತಮ್ಮ ಮೂಲಕ ಸನ್ಮಾನ್ಯ ಶಿಕ್ಷಣ ಸಚಿವರಿಗೆ ಪ್ರಶ್ನೆ ಮಾಡ್ತೇನೆ, ಯಾವ ವಿಷಯವನ್ನು ಯಾವ ಕಾರಣಕ್ಕಾಗಿ ಕೈ ಬಿಡ್ತಿದ್ದೀರಿ? ನೀವು ಕೈ ಬಿಡ್ತಿರೋದಕ್ಕೆ ಸಮರ್ಥನೆಗಳೇನು? ಅದನ್ನು ಸಾರ್ವಜನಿಕಗೊಳಿಸಿ. ಯಾವುದನ್ನು ಸೇರಿಸ್ತಿದ್ದೀರಿ ಅದಕ್ಕೆ ಸಮರ್ಥನೆಗಳೇನು? ಅದನ್ನು ಕೂಡ ಸಾರ್ವಜನಿಕಗೊಳಿಸಿ. ಯಾರೋ ನಿಮಗೆ ಬೇಕಾಗಿರುವಂಥ ಕೆಲವೊಂದು ಜನ ವಿಚಾರವಾದಿಗಳನ್ನು ಒಂದು ಸಮಿತಿ ಮಾಡಿ ಅಂತ ನೀವು ಹೊರಟಿರೋದನ್ನ ರಾಜ್ಯದ ಶಿಕ್ಷಣ ಕ್ಷೇತ್ರ ಒಪ್ಪಿಕೊಳ್ಳೋದು. ಅವರು ಹೇಳಿರ್ಬೋದು, ಒಂದಿಷ್ಟು ಜನ ನೀವು ಸಮಿತಿ ಮಾಡಿರೋ ಸಮಿತಿ ವರದಿ ನೀಡಿರ್ಬೋದು, ಆ ಸಮಿತಿ ಕುರಿತು ಎಲ್ಲಿ ಚರ್ಚೆ ಆಗಿದೆ? ರಾಜ್ಯದಲ್ಲಿ ಪಠ್ಯ ಪುಸ್ತಕದ ವಿಷಯದಲ್ಲಿ DSRT ಇರ್ಬೋದು, ಡಯಟ್ಗಳಿಗೆ ತಮ್ಮದೇ ಆಗಿರುವಂಥ ಅಧಿಕಾರ ಇದೆ.
ಸರ್ಕಾರಿ ಶಿಕ್ಷಣ ತಜ್ಞರಿದ್ದಾರೆ, KES ಅಧಿಕಾರಿ ವೃಂದ, ಸರ್ಕಾರಿ ಶಿಕ್ಷಣ ತಜ್ಞರು, ಅವ್ರನ್ನೆಲ್ಲ ಕತ್ಲಲ್ಲಿಟ್ಟು ನಿಮಗೆ ಬೇಕಾಗಿರುವಂಥ ಕೆಲವೇ ಜನ ಲೆಫ್ಟಿಸ್ಟನ್ನು ಇಟ್ಕೊಂಡು ವಿಚಾರವಾದಿಗಳ ಹೆಸರಿನೊಳಗೆ ನೀವು ಯಾವುದನ್ನು ತೆಗೆದಿದ್ದೀರಿ, ಯಾವುದನ್ನು ಸೇರಿಸ್ತಿದ್ದೀನಿ ಅಂತೇಳಿ ಸಾರ್ವಜನಿಕಗೊಳಿಸದೇ ಇದ್ರೆ ಕರ್ನಾಟಕದ ಶಿಕ್ಷಣ ಕ್ಷೇತ್ರಕ್ಕೆ ಸಿಗುವ ಮಹಾದ್ರೋಹ ಆಗ್ತದ. ಸರ್, ನೀವು 9 ತಿಂಗಳಿಂದನೇ ಒಂದು ಪಠ್ಯಪುಸ್ತಕದ ಪರಿಷ್ಕರಣೆ ಮಾಡಿದಿರಿ. ಅದಕ್ಕಿಂತ ಮೊದಲು 2 ವರ್ಷದ ಹಿಂದೊಂದು ಪರಿಷ್ಕರಣೆ ಆಗ್ಯದ. ಈ ಎಲ್ಲ ಪರಿಷ್ಕರಣೆಗಳಿಗೆ ಆಧಾರ ಯಾವುದು? ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005, ಕರ್ನಾಟಕ ಪಠ್ಯಕ್ರಮ ಚೌಕಟ್ಟು 2007 ಆಧಾರದ ಮೇಲೆ ಇವತ್ತು ಇವರು ಪರಿಷ್ಕರಣೆ ಮಾಡ್ತಿದ್ದಾರೆ. ನಾವು ಇವತ್ತಿರೋದು 2024ರಲ್ಲಿ. ಆಲ್ರೆಡಿ ಇಡೀ ದೇಶ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2023 ಅನುಸರಣೆ ಮಾಡಿ ಪಠ್ಯಪುಸ್ತಕಗಳನ್ನು ಹೊಂದ್ತಾ ಇದೆ. ನೀವು 2024ರಲ್ಲಿ 2005ರ ಪಠ್ಯಕ್ರಮದ ಚೌಕಟ್ಟು ಆಧಾರಿತವಾಗಿ ಮತ್ತೊಮ್ಮೆ ಪರಿಷ್ಕರಣೆ ಮಾಡಿರುವುದರ ಔಚಿತ್ಯ ಏನು? ಇದರಿಂದ ಕರ್ನಾಟಕ ರಾಜ್ಯದ ಮಕ್ಕಳಿಗೆ ಆಗುವಂಥ ಹಾನಿ ಏನು? ಇದ್ರದ್ದು ಏನಾದರೂ ಅಂದಾಜು ಶಿಕ್ಷಣ ಮಂತ್ರಿಗಳಿಗೆ ಇದೆಯೋ? ಬರೀ ರಾಜಕಾರಣ ಮಾಡಬೇಕು, ಅದು ಶಿಕ್ಷಣ ಕ್ಷೇತ್ರವನ್ನ ನೆರೆಟಿವ್ ಬಿಲ್ಡಿಂಗಿಗೆ ನೀವು ದುರುಪಯೋಗ ಪಡಿಸಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ಈ ಪರಿಷ್ಕರಣೆ ಮಾಡ್ತಿದ್ದೀರ ಅನ್ನುವಂಥದ್ದು ಸ್ಪಷ್ಟಪಡಿಸಲಿಕ್ಕೆ ನನ್ನ ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ. ಸರ್, ಕಳೆದ ಬಾರಿ ಇವರು ಪರಿಷ್ಕರಣೆ ಮಾಡಿದ್ರು, ಭಾರೀ ತರಾತುರಿಯಲ್ಲಿ ಏನೋ ಅನಾಹುತ ಆಗ್ತದಂತೇಳಿ 9 ಕನ್ನಡ 9 ಸೋಷಿಯಲ್ ಸೈನ್ಸ್ ಮಾಡಿದ್ರು. ನಿಮ್ಗೆ ಗೊತ್ತಿರಲಿ, ಈ ರಾಜ್ಯದೊಳಗೆ 1 ಕೋಟಿಗಿಂತ ಹೆಚ್ಚು ಜನ ಮಕ್ಕಳು, 1 ಕೋಟಿಗಿಂತ ಹೆಚ್ಚು ಜನ ಮಕ್ಕಳು ರಾಜ್ಯದ ಪಠ್ಯಕ್ರಮದಲ್ಲಿ ಓದ್ತಾರೆ, ಮೋರ್ ದ್ಯಾನ್ 1 ಕ್ರೋರ್. ಇವರು ತಿದ್ದೋಲೆ ಅಂಥೇಳಿ ಆ 18 ಪಾಠಗಳ ಕುರಿತು ತಿದ್ದೋಲೆಯನ್ನು ಹೊರಗೆ ತಂದರು. ಅಂದ್ರೆ ತಿದ್ದೋಲೆ ರೂಪದ ಒಂದು ಪುಸ್ತಕವನ್ನು ಹೊರಗೆ ತಂದರು. ಆ ತಿದ್ದೋಲೆ ಶಾಲೆಗೆ ಒಂದೇ ಸರಬರಾಜು ಮಾಡೋ ಕೆಲಸ ಮಾಡಿದ್ರು. ನೂರಾರು ಕೋಟಿ ರೂಪಾಯಿ ಹಣವನ್ನು ಅದಕ್ಕೆ ಪೋಲ್ ಮಾಡಿದ್ರು. ಅದರ ಆಧಾರಿತವಾಗಿ ಆಗಿರೋ ಬೋಧನೆ ಏನು, ಅದರ ಆಧಾರಿತ ಆಗಿರುವಂಥ ಮಗುವಿನ ಮೌಲ್ಯಮಾಪನ ಏನು? ಸನ್ಮಾನ್ಯ ಶಿಕ್ಷಣ ಸಚಿವರೇ, ಇಡೀ ರಾಜ್ಯ ಇವತ್ತು ಬರದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಕುಡಿಯೋ ನೀರಿಗೂ ಹಾಹಾಕಾರ ಎದ್ದಿದೆ. ನೀವು ಪಠ್ಯಪುಸ್ತಕದ ಪ್ರಿಂಟಿಂಗಿಗೆ ಮೊದಲು ಯಾವ ಅಂಶ ಸೇರಿಸ್ತೀರಿ, ಯಾವ ಅಂಶ ತೆಗಿತೀರಿ ಅಂತ ಸಾರ್ವಜನಿಕಗೊಳಿಸ್ಲಿಕ್ಕೆ ಏನು ನಿಮಗೆ ಸಮಸ್ಯೆ ಇದೆ? ನಾಳೆ ಪಠ್ಯಪುಸ್ತಕ ಜೂನ್ ನಂತರ ಶಾಲೆಗಳಿಗೆ ಮಕ್ಕಳ ಕೈಗೆ ನೇರವಾಗಿ ಹೋಗೋ ಮೊದಲು ಏನಾದರೂ ವಿವಾದಗಳಾಗ್ತಿದ್ರೆ ಹೀಗೆ ಆಗಿ ಹೋಗ್ಲಿ.
ನೀವು ಪಠ್ಯಪುಸ್ತಕ ಪ್ರಿಂಟ್ ಮಾಡಿ ಶಾಲೆಗೆ ಕಳಿಸಿ ಅಲ್ಲಿಂದ ವಿವಾದ ಆಯ್ತು ಅಂತ ಇನ್ನೊಂದು ತಿದ್ದೋಲೆ ಹೊರಡಿಸಿದ್ರೆ ಯಾರ ಮನೆ ದುಡ್ಡನ್ನು ಖರ್ಚು ಮಾಡಿ ನೀವು ಮತ್ತೆ ತಿದ್ದೋಲೆ ಪಠ್ಯಪುಸ್ತಕಗಳನ್ನು ಪ್ರಿಂಟ್ ಮಾಡ್ತಿದ್ದೀರಿ? ಇದು ನಾಡಿಗೆ ಬಗೆಯುವ ಆರ್ಥಿಕ ದ್ರೋಹ ಆಗ್ತದೆ. ದಯವಿಟ್ಟು ಯಾವುದೇ ಪಠ್ಯಪುಸ್ತಕ ಪ್ರಿಂಟ್ ಮಾಡೋ ಮೊದಲು ಸ್ವಲ್ಪ ನೀವು ಸರ್ಕಾರದ ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರಿ ಶಿಕ್ಷಣ ತಜ್ಞರಲ್ಲಿ ಅದು ಚರ್ಚೆ ಆಗಲಿ, ನಾಡಿನ ಎಲ್ಲ ಡಯಟ್ಗಳಲ್ಲಿ ಚರ್ಚೆ ಆಗಲಿ. ನೀವು ಇಡೀ DSERTನ ಡಾರ್ಕಲ್ಲಿ ಇಟ್ಬಿಟ್ಟು ನೀವು ಈ ರೀತಿ ಮಾಡ್ತೀನಿ ಅಂತ ಹೇಳಿರುವಂಥದ್ದು ಎಲ್ಲೋ ಒಂದು ಕಡೆ ಅತ್ಯಂತ ಒಂದು ಅಪಯಶಸ್ವಿ ಆಗಿರುವಂಥ ಶಿಕ್ಷಣ ಸಚಿವರು, ವಿಫಲ ಶಿಕ್ಷಣ ಸಚಿವರಾಗಿ ಮಧು ಬಂಗಾರಪ್ಪ ಇವತ್ತು ಹೊರಹೊಮ್ಮಿದ್ದಾರೆ. ಮಾಡಬೇಕಾಗಿರುವಂಥ ಕಾರ್ಯವನ್ನು ಮಾಡ್ದೇನೆ ಇವರು ಏನೇನೋ ಮಾಡ್ಕೊಂಡು ಹೊರಡುವಂಥ ನಿಟ್ಟಿನೊಳಗೆ ಹೆಜ್ಜೆ ಇಟ್ಟಿದ್ದಾರೆ. ಮಧು ಬಂಗಾರಪ್ಪನವರೇ, ಪಠ್ಯಪುಸ್ತಕದ ಪರಿಷ್ಕರಣೆ ನಿಗೂಢವಾಗಿ ನೀವು ಮಾಡುತ್ತಿರುವುದರ ಬಗ್ಗೆ ಇಡೀ ರಾಜ್ಯ ಗಮನಿಸ್ತಾ ಇದೆ, ಮಾಧ್ಯಮಗಳು ಗಮನಿಸ್ತಾ ಇದೆ, ಶಿಕ್ಷಣ ಕ್ಷೇತ್ರ ಗಮನಿಸ್ತಾ ಇದೆ. ಸರ್ಕಾರಿ ಕ್ಷೇತ್ರದಲ್ಲಿರುವಂಥ ಶಿಕ್ಷಣ ತಜ್ಞರು ಕೂಡ ನಿಮಗೆ ನೇರವಾಗಿ ಆಕ್ಷೇಪಣೆ ಮಾಡದೇ ಇರಬಹುದು ನಿಮ್ಮ ಅಧಿಕಾರದ ಕಾರಣಕ್ಕಾಗಿ. ಅವರೆಲ್ಲರ ಮನಸ್ಸಲ್ಲೂ ಕೂಡ ಈ ರೀತಿ ನೇರವಾಗಿ ಪಠ್ಯಪುಸ್ತಕ ಪ್ರಿಂಟ್ ಮಾಡಕ್ಕೆ ಹೊರಟಿರೋದ್ರ ಬಗ್ಗೆ ಭಾರೀ ವಿರೋಧ ಇದೆ. ಆ ಕಾರಣಕ್ಕಾಗಿ ನೀವು ಪಠ್ಯಪುಸ್ತಕ ಪ್ರಿಂಟ್ ಮಾಡೋ ಮೊದಲು ಅದನ್ನು ಸಾರ್ವಜನಿಕ ಶಿಕ್ಷಣ ತಜ್ಞರ ಮಧ್ಯದಲ್ಲಿ ಚರ್ಚೆ ಆಗಲಿ ಅನ್ನುವಂಥ ಆಗ್ರಹವನ್ನು ತಮ್ಮೆಲ್ಲರ ಮೂಲಕ ಮಾಡಿ.
ಇವತ್ತು ಕಾಂಗ್ರೆಸ್ ಇರ್ಬೋದು, ನಾಳೆ ಬಿಜೆಪಿ ಬರ್ಬೋದು, ಎರಡೂ ಪಕ್ಷಗಳು ಬಂದಾಗೆಲ್ಲ ಪಠ್ಯ ಪುಸ್ತಕ ಬದಲಾವಣೆ ಮಾಡ್ತಾ ಇದೆ. ಮಕ್ಕಳಿಗೆ ಅದು ಎಷ್ಟು ಪ್ರಭಾವ ಬೀರ್ತಾ ಇದೆ ಅಂತ.
ಸರ್, ನನ್ನ ವಾದವೂ ಅದೇ ಇದೆ. ಈಗ ಈ ರೀತಿ ಹಾಕೋತ್ ಹೋದ್ರೆ ಕ್ರೆಡಿಬಿಲಿಟಿ ಅನ್ನುವಂಥದ್ದು ಹಾಳಾಗ್ತದೆ. ನೀವು BJP ಬಂದಾಗ ಮಾಡ್ಯದ, ಕಾಂಗ್ರೆಸ್ ಬಂದಾಗ ಮಾಡ್ಯದ ಅನ್ನುವಂಥ ಶಬ್ದಗಳನ್ನು ಬಳಸ್ತಿದ್ದೀರಿ. ಕಾಂಗ್ರೆಸ್ ಬಂದಿಂದನೇ 9 ತಿಂಗಳಿಂದ ಒಂದು ಪಠ್ಯ ಪುಸ್ತಕ ಪರಿಷ್ಕರಣೆ ಮಾಡ್ಯದ, 9 ತಿಂಗಳ ನಂತರ ಮತ್ತೆ ಮಾಡಕ್ಕೆ ಹೊರಟದು. ಇದರ ಔಚಿತ್ಯ ಏನು? ಹಾಗಾದ್ರೆ ಈ 9 ತಿಂಗಳು ನೀವು ತಪ್ಪಾಗಿ ಬೋಧಿಸಿದ್ದೀನಿ ಅನ್ನೋದು ಒಪ್ಕೊಳ್ತೀರಿ? ನೀವು ತಪ್ಪಾಗಿ ಬೋಧಿಸಿದ್ದೀನಿ ಅಂತ ಒಪ್ಕೊಳ್ಳೋದಾದ್ರೆ ಆ ಯಾವ ಪುರುಷಾರ್ಥಕ್ಕಾಗಿ ಹಿಂದಿನ ತಿದ್ದುಪಡಿಯನ್ನು ಮಾಡಿದ್ರಿ? ನೂರಾರು ಕೋಟಿ ಖರ್ಚು ಮಾಡಿ ನೀವು ಪಠ್ಯಪುಸ್ತಕವನ್ನು ಪ್ರಿಂಟ್ ಮಾಡಿ ಶಾಲೆಗಳಿಗೆ ಕಳಿಸಿದ್ರಿ. ನಾವು ಹೇಳ್ತಿರೋದು ಇದ್ರ ಪರಿಣಾಮ ಏನಾಗ್ತದೆ ಅಂದ್ರೆ, ಸ್ಟೇಟ್ ಸಿಲೆಬಸ್ಸು ಇವತ್ತು ವೈಚಾರಿಕ ಸಂಘರ್ಷದಲ್ಲಿ ಸಿಕ್ಕಾಕೊಂಡಿದೆ. ಅದರ ಪರಿಣಾಮ ನಮ್ಮ ಮಕ್ಕಳ ಭವಿಷ್ಯ ಏನು ಅನ್ನುವಂಥ ಆತಂಕ ಸ್ಟೇಟ್ ಸಿಲೆಬಸ್ಸಲ್ಲಿರುವ ಪಾಲಕರಿಗೆ ನಿರ್ಮಾಣ ಆಗ್ತದೆ. ನೀವು ಇದನ್ನ 9 ತಿಂಗಳಿಂದ ಮಾಡಿರಿ, ಮತ್ತೊಮ್ಮೆ ಮಾಡಕ್ಕೆ ಹೋಗ್ಬೇಡ್ರಿ, ಅತಿಯಾದ ರಾಜಕಾರಣ ಶಿಕ್ಷಣ ಕ್ಷೇತ್ರದಲ್ಲಿ ಬೆರೆಸಬೇಡ್ರಿ ಅಂತ ಹೇಳೋ ಸಲುವಾಗಿನೇ ಈ ಪತ್ರಿಕಾಗೋಷ್ಠಿ ಕರೆದು. ಏನು ಆ ಸಮಿತಿ ಶಿಫಾರಸ್ ಬಂದದಲ್ಲ, ಸರ್ಕಾರದ DSERT ಡಯಟ್ಗಳಲ್ಲಿ ಚರ್ಚೆ ಆಗಲಿ, ಯಾವುದನ್ನು ಸೇರಿಸಿದ್ದಾರೆ ಅದಕ್ಕೆ ಸಮರ್ಥನೆಗಳೇನು ಅವ್ರು ಬೇಕಾದ ಹೇಳ್ಬೋದು. ನನ್ನ ಮನಸ್ಸಿಗೆ ಬೇಡವಾಗಿರೋದನ್ನೆಲ್ಲ ಬಿಡ್ತೀನಿ ಅನ್ನೋಕ್ಕಿದು ರಾಜಪ್ರಭುತ್ವ ಅಲ್ಲ ಅಥವಾ ಸರ್ವಾಧಿಕಾರಿ ಸರ್ಕಾರ ಅಲ್ಲ.
ಯಾವುದೇ ಸಮಿತಿ ಶಿಫಾರಸ್ ಮಾಡಿದ್ರು ಸರ್ಕಾರದೊಳಗೆ DSIT ಡಯಟ್ಗಳಲ್ಲಿ ಶಿಕ್ಷಣ ತಜ್ಞರ ಮಧ್ಯದೊಳಗೆ ಚರ್ಚೆ ಆಗ್ಬೇಕಲ್ಲ. ಅವರ ಸಮರ್ಥನೆಗಳು ಏನು ಬೇಕಾದರೂ ಒದಗಿಸಿರಲಿ, ಅದನ್ನು ಒಪ್ಕೊಳ್ಬೇಕಲ್ಲ ಸಾರ್ವಜನಿಕವಾಗಿ. ಇನ್ನೊಂದು ಜನ ಶಿಕ್ಷಣ ತಜ್ಞರು ಈಗ ನಿಮಗೆ ವೈಚಾರಿಕವಾಗಿ ಬೇಡವಾಗಿರೋ ವಿಷಯಗಳಿರ್ಬೋದು, ಆದರೆ ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಸಾರ್ವಜನಿಕ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಒಪ್ಕೊಳ್ಬೇಕಾಗಿರುವಂಥ ಸಂಗತಿ ಇರುತ್ತೆ. ಅಧಿಕಾರದಲ್ಲಿ ನಾವು ಇದೀವಿ ಅನ್ನೋ ಕಾರಣಕ್ಕಾಗಿ ಒಂದು ಸಮಿತಿ ಮಾಡಿ ಅಲ್ಲಿ ತಮಗೆ ಬೇಕಾಗಿರೋ 4 ಜನರನ್ನು ಸೇರಿಸಿ ಇಡೀ ರಾಜ್ಯದ ಜನತೆ ಓದಬೇಕು ಅನ್ನುವಂಥದ್ದು ಇದೊಂದು ಸರ್ವಾಧಿಕಾರ ಧೋರಣೆ ಆಗ್ತದೆ. ಅದಕ್ಕೆ ಮೊದಲು ಆ ಸಮಿತಿ ವರದಿಯನ್ನು ನೀವು ಬಹಿರಂಗಗೊಳಿಸಿ, ಯಾವುದನ್ನು ಬಿಡಬೇಕು ಅನ್ನೋದಕ್ಕೆ ಅವರು ಕಾರಣ ಒದಗಿಸಿರ್ಬೇಕಲ್ಲ ಆ ಸಮಿತಿ. ಅದನ್ನ ಯಾಕೆ ನಿಗೂಢ ಮಾಡ್ತೀರಿ? ಇವತ್ತಿಲ್ಲ ನಾಳೆ ಶಾಲೆಗಳಿಗೆ ಬರ್ಬೇಕು ತಾನೇ ಅದು. ಇವತ್ತಾಗ್ಲಿಲ್ಲ ಅಂದ್ರೆ ಜೂನ್ನೊಳಗಾದ್ರೂ ಬಹಿರಂಗ ಆಗೇ ಆಗ್ತದೆ. ಈಗ ಯಾಕೆ ಹೈಡ್ ಅಂಡ್ ಸೀಕ್ ಮಾಡಿ ಜೂನ್ವರೆಗೂ ಮಕ್ಕಳ ಮಧ್ಯದೊಳಗೆ ಇದು ಏನಾಗಿದೆ ಅನ್ನುವಂಥ ಆತಂಕದ ಸ್ಥಿತಿ ನಿರ್ಮಾಣ ಮಾಡ್ತೀರಿ? Don't do it, don't do it.
ಸರಿ, ರೋಹಿತ್ ಚಕ್ರತೀರ್ಥ ಅವಾಗ ಇದು ಆದಾಗ ನಿಮ್ಮ ಪಠ್ಯಕ್ರಮ ಸಮಿತಿಗೆ ಅವರು ಅಧ್ಯಕ್ಷ ಆಗಿದ್ರು. ಅವಾಗ ಏನು ಪಬ್ಲಿಕ್ ಡಿಮಾಂಡಿಗೆ ಕೊಟ್ರ ಯಾರ್ಯಾರ ವಿಷಯಗಳನ್ನು ಏನು ಪಬ್ಲಿಕ್ ಬರಾಕ್ತಾವ, ಏನು ಕೊಡಾಕ್ತಾವ, ಪಬ್ಲಿಕ್ ಡಿಮಾಂಡ್ ಚರ್ಚೆ ಮಾಡಿನೇ ಕೊಟ್ಟರು ಅಥವಾ ಹಂಗೆ ಬಂದ್ಬಿಡ್ತಾರೆ ಎಲ್ಲವೂ?
ರೋಹಿತ್ ಚಕ್ರತೀರ್ಥ ಅವರು ಮಾಡಿರೋದ್ರ ಬಗ್ಗೆ ಭಾಳ ದೊಡ್ಡ ವಿವಾದವನ್ನು ಎಬ್ಬಿಸುವಂಥ ಕೆಲಸ ಮಾಡಿದಾಗ ನಿಮ್ಗೆ ಗೊತ್ತಿರಲಿ, ಅದಕ್ಕೆ ಸರ್ಕಾರಿ ಶಿಕ್ಷಣ ತಜ್ಞರ ಒಂದು ಸಮಿತಿ ಮಾಡಿ ಅವರ ಕಡೆಯಿಂದ ಅದನ್ನು ಸರಿ ಮಾಡಿಸಿ ಪಬ್ಲಿಕ್ ಡೊಮೇನ್ಗೆ ಹಾಕಿ ಅದಾದ ನಂತರ ಕೊಡುವಂಥ ಕೆಲಸ ಮಾಡ್ರಿ. ಇದನ್ನು ತೆಗೆದು ಇತಿಹಾಸ ತೆಗೆದು ನೋಡ್ರಿ.
ಆದರೆ ವಿವಾದ ಆದ್ಮೇಲೆ ಮಾಡಿದ್ರು.
ವಿವಾದ ಅಲ್ಲ, ಅವರು ವರದಿ ಬರೋದ್ರೊಳಗೆ ವಿವಾದ ಮಾಡೋ ಪ್ರಯತ್ನ ಮಾಡಿದ್ರು. ವರದಿ ಬರೋದ್ರೊಳಗಡೆ ಸರ್ಕಾರ ಅದನ್ನು ಸ್ವೀಕರಿಸಿ ಇದನ್ನು ಪಠ್ಯಪುಸ್ತಕ ಮಾಡ್ತೀನಿ ಅಂತ ಹೇಳೋದ್ರೊಳಗಡೆ ಮಾಡಿದ್ರು. ಹೀಗಾಗಿ ಹಂಗಾದ್ರೂ ಪರಿಶೀಲನೆ ಮಾಡಿ ನಾವು ಅದನ್ನು ಮಾಡ್ತಾ ಇಲ್ಲ.
ನೀವು ಅದೇ ಮಾಡತ್ತಿದ್ರಿ, ನೀವು ಅದೇ ಮಾಡತ್ತಿದ್ರಿ.
ಈಗ
ನೀವು ಬರೋಕೆ ಮೊದಲೇ ನೀವು ಅದು ಸೃಷ್ಟಿ ಮಾಡ್ತಾ ಇದ್ರಿ.
ನಾವು ಸೃಷ್ಟಿ.